ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಲೈವ್ ನಲ್ಲಿ ಸಾಕಷ್ಟು ಚರ್ಚೆ ವಿಚಾರ ಆಗುತ್ತಿರುವಂತಹ mahadayi ಯೋಜನೆಯ ಸಂಬಂಧಪಟ್ಟಂತೆ ಗೋವಾ ಸಿಎಂ ತೆಗೆದಿರುವಂತಹ ತಕರಾರು ಏನಿದೆ, ಖ್ಯಾತೆ ಏನಿದೆ, ಅದು ಸಾಕಷ್ಟು ಚರ್ಚೆ ವಿಚಾರವಾಗಿ ಸ್ವರೂಪ ತೆಗೆದುಕೊಳ್ತಾ ಇರುವಂತದ್ದು. ಈ ಸಂಬಂಧಪಟ್ಟಂತೆ ರಾಜಕೀಯ ಸ್ವರೂಪ ಕೂಡ ಬಹಳ ಸಾಕಷ್ಟು ಕೂಡ ತೆಗೆದುಕೊಳ್ತಾ ಇರುವಂತದ್ದು. ನಿನ್ನೆ ಅಂದ್ರೆ ಗೋವಾ ಪ್ರಧಾನ ಗೋವಾ ಮುಖ್ಯಮಂತ್ರಿ ಆದಂತ ಪ್ರಮೋದ್ ಸಾವಂತ್ ಅವರು ಅಲ್ಲಿನ ವಿಧಾನಸಭೆಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. mahadayi ಯೋಜನೆ ಸಂಬಂಧಪಟ್ಟಂತೆ ಕರ್ನಾಟಕದ ಆ ಯೋಜನೆ ಜಾರಿ ಮಾಡೋ ಸಂಬಂಧಪಟ್ಟಂತೆ ಕಾಮಗಾರಿ ಕೈಗೊಳ್ಳೋ ಸಂಬಂಧಪಟ್ಟಂತೆ ನಾವು ಬಿಡೋದಿಲ್ಲ. ಮತ್ತೆ ಈಗಾಗಲೇ ಕೂಡ ಕೇಂದ್ರದ ಅರಣ್ಯ ಸಚಿವರು ನಮಗೆ ಹೇಳಿದ್ದಾರೆ ಅಂತ ಗೋವಾ ಸಿಎಂ ಹೇಳಿರುವಂತದ್ದು ವಿಧಾನಸಭೆಯಲ್ಲಿ, ಅಲ್ಲಿನ ವಿಧಾನಸಭೆಯಲ್ಲಿ ಅರಣ್ಯ ಕೇಂದ್ರದ ಅರಣ್ಯ ಸಚಿವರು ಹೇಳಿದ್ದಾರೆ, ಇದಕ್ಕೆ ಅನುಮತಿ ಕೊಡೋದಿಲ್ಲ ಮತ್ತು ಈ ಸಂಬಂಧಪಟ್ಟಂತೆ ನಾವು ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ಈ ಬಗ್ಗೆ ಪ್ರಶ್ನೆ ಮಾಡ್ತೀವಿ ಅಂತ ಹೇಳುವ ಮೂಲಕ ಯಾವುದೇ ಕಾರಣಕ್ಕೂ ಕರ್ನಾಟಕ ಸರ್ಕಾರದ ಅಂದ್ರೆ ಕರ್ನಾಟಕದಲ್ಲಿ mahadayi ಯೋಜನೆ ಜಾರಿಗೆ ನಾವು ಬಿಡೋದಿಲ್ಲ, ಖ್ಯಾತಿ ತೆಗಿತೀವಿ ಅಂತ, ತಕರಾರು ತೆಗಿತೀವಿ ಅಂತ ತಮ್ಮ ಒಂದು ಖ್ಯಾತೆಯನ್ನ ತೆಗೆದಿರುವಂತದ್ದು. ಇದರ ಬೆನ್ನಲ್ಲಿ ಈಗ ರಾಜ್ಯ ಸರ್ಕಾರದಿಂದ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತ ಆಗಿರುವಂತದ್ದು. ವೀಕ್ಷಕರೇ, mahadayi ಯೋಜನೆಯ mahadayi ಜಲ ವಿವಾದ ಸಂಬಂಧಪಟ್ಟಂತೆ ಅಂತಾರಾಜ್ಯ ಜಲ ವಿವಾದ ನ್ಯಾಯಮಂಡಳಿ ಈಗಾಗಲೇ ಈ ಯೋಜನೆ ಸಂಬಂಧಪಟ್ಟಂತೆ ತೀರ್ಪನ್ನ ಕೊಟ್ಟಿದೆ. ಆ ತೀರ್ಪು ಕೇಂದ್ರ ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಪ್ರಕಟ ಆಗಿರುವಂತದ್ದು. ಕಳಸಾ ಬಂಡೂರಿ ಆ ಯೋಜನೆಗೆ ಸಂಬಂಧಪಟ್ಟಂತೆ ಕಳಸಾ ಬಂಡೂರಿ ಯೋಜನೆಗೆ ಏಳು ಪಾಯಿಂಟ್ ಐದು ಆರು ಟಿ ಎಂ ಸಿ ಅಡಿ ನೀರನ್ನ ಮಲಪ್ರಭಾ ಕಣಿವೆಗೆ ಬಳಸಿಕೊಳ್ಳುವ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಮನವಿಯನ್ನ ಮಾಡಿತ್ತು. ಆಗ ನ್ಯಾಯಮಂಡಳಿ ಮೂರು ಪಾಯಿಂಟ್ ಒಂಬತ್ತು ಟಿ ಎಂ ಸಿ ಅಡಿ ನೀರನ್ನು ಬಳಸಿಕೊಳ್ಳುವ ಸಂಬಂಧಪಟ್ಟಂತೆ ಅನುಮತಿಯನ್ನ ಕೊಟ್ಟಿತ್ತು. ಅಂದ್ರೆ ಆ ಏನು ಕಣಿವೆ ಬಳಸಿಕೊಳ್ಳುವ ಸಂಬಂಧಪಟ್ಟಂತೆ ಅನುಮತಿಯನ್ನ ಕೊಟ್ಟಿತ್ತು. ಈ ಯೋಜನೆ ಜಾರಿ ಸಂಬಂಧಪಟ್ಟಂತೆ ಈಗ ಸರ್ಕಾರ ಆ ಪ್ರಯತ್ನ ಪಡ್ತಾರಂತ ಬೆನ್ನಲ್ಲೇ ಈಗ ಗೋವಾ ಸಿಎಂ ಆಕ್ಷೇಪ ವ್ಯಕ್ತಪಡಿಸೋದೇನಿದೆ, ಇದು ಸಾಕಷ್ಟು ಆಕ್ಷೋ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಜೊತೆಗೆ ಈಗ ಈ ಯೋಜನೆ ಖ್ಯಾತಿ ತೆಗೆದಿರುವಂತ ಬೆನ್ನಲ್ಲಿ ಈಗ ರಾಜ್ಯ ಸರ್ಕಾರ ಕೂಡ ಕೇಂದ್ರದ ಮೇಲೆ ಒತ್ತಡ ಹೇರೋದಕ್ಕೆ ಮುಂದಾಗಿರುವಂತದ್ದು. ಅದರಲ್ಲೂ ಖುದ್ದು ನರೇಂದ್ರ ಮೋದಿ ಅವರನ್ನ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಎಲ್ಲಾ ಸಂಸದರನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗಕ್ಕೆ ಸರ್ಕಾರ ಮುಂದಾಗಿರುವಂತದ್ದು. ಯಾಕಂದ್ರೆ ಇದಕ್ಕೆ ಗೋವಾ ಸಿಎಂ ತಕರಾರು ತೆಗೆದಿರುವಂತದ್ದು, ಕೇಂದ್ರದ ಅನುಮತಿ ಬೇಕಾಗಿರುವಂತದ್ದು, ಈಗ ಅರಣ್ಯ ಇಲಾಖೆ ಸಂಬಂಧಪಟ್ಟಂತೆ ಕೂಡ ಅನುಮತಿ ಬೇಕಾಗಿರುವಂತದ್ದು. ಈ ಬೆನ್ನಲ್ಲೇ ಕೂಡ ಅನುಮತಿ ಕೊಡ್ಲೇಬೇಕು ಮತ್ತು ಜೊತೆಗೆ ಈ ಯೋಜನೆ ಜಾರಿ ಸಂಬಂಧಪಟ್ಟಂತೆ ಗೋವಾ ತಕರಾರು ತೆಗೆದಿದೆ, ಅದಕ್ಕೆ ಸೊಪ್ಪು ಹಾಕ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ರಾಜ್ಯ ಸರ್ಕಾರ ಎಲ್ಲಾ ರಾಜ್ಯದ ಸಂಸದರನ್ನ, ಇಪ್ಪತ್ತೆಂಟು ಸಂಸದರನ್ನ ಒಟ್ಟಾಗಿ ಕರ್ಕೊಂಡು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಭೇಟಿಗೆ ಮುಂದಾಗಿರುವಂತದ್ದು ತೀರ್ಮಾನ ಆಗಿರುವಂತದ್ದು. ಈ ಸಂಬಂಧಪಟ್ಟಂತೆ ಇಂದು ಡಿ ಕೆ ಶಿವಕುಮಾರ್ ಅವರು ಕೆಲವು ಹೊತ್ತಿನಲ್ಲೇ ಕೆಲ ಸಮಯದ ಹಿಂದೆ ಏನು ಹೇಳಿಕೆಯನ್ನು ಕೊಟ್ಟರು. ಅವರು ಹೇಳಿರುವಂತದ್ದು ರಾಜ್ಯದ ಎಲ್ಲಾ ಸಂಸದರು ಒಗ್ಗಟ್ಟಾಗಿರ್ಬೇಕು, ಈ ಸಂಬಂಧಪಟ್ಟಂತೆ ನರೇಂದ್ರ ಮೋದಿಯವರ ಭೇಟಿಗೆ ನಾನು ಕೂಡ ಪ್ರಯತ್ನ ಪಡ್ತೇನೆ, ಎಲ್ಲ ಸಂಸದರ ಜೊತೆಗೂಡಿ ನಾನು ಮಾತಾಡ್ತೀನಿ ಅಂತ ಹೇಳುವ ಮೂಲಕ ಸಂಸದರ ನಿಯೋಗವನ್ನ ಕರ್ಕೊಂಡು ಹೋಗಕ್ಕೆ ಈಗ ತೀರ್ಮಾನ ಆಗಿರುವಂತದ್ದು. ಇದಕ್ಕೆ ಪೂರಕವಾಗಿ ಈಗಾಗಲೇ ಕೂಡ ಆ ಏನು ರಾಜ್ಯದ ಆ ಏನು ಸಿಎಂ ಮತ್ತು ಡಿ ಸಿಎಂ ಇಬ್ರು ಕೂಡ ಇಂದು ದೆಹಲಿಗೆ ತೆರಳಿದ್ದಾರೆ. ದೆಹಲಿಯಲ್ಲಿ ಸಂಸದರನ್ನ ಭೇಟಿ ಮಾಡುವಂತ ಸಾಧ್ಯತೆ ಇರುವಂತದ್ದು. ಎಲ್ಲ ಸಂಸದರ ನಿಯೋಗದ ಜೊತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಭೇಟಿಗೆ ಆ ಪ್ಲಾನ್ ಅನ್ನ ಮಾಡಿರುವಂತದ್ದು. mahadayi ಯೋಜನೆ ರಾಜ್ಯದ ನಮ್ಮ ರಾಜ್ಯದ ಹಕ್ಕು. ಈ ಸಂಬಂಧಪಟ್ಟಂತೆ ಈಗ ಗೋವಾ ಖ್ಯಾತಿ ತೆಗೆದಿರುವುದೇನಿದೆ, ಇದು ಕರ್ನಾಟಕದ ಜನ ಅಥವಾ ರಾಜ್ಯ ಸರ್ಕಾರ ಸಹಿಸೋಕೆ ಸಾಧ್ಯ ಇಲ್ಲ. ಈಗಾಗಲೇ ಕೂಡ ಇದರ ಅಂತಾರಾಜ್ಯ ಜಲ ವಿವಾದ ನ್ಯಾಯಮಂಡಳಿ ಈಗಾಗಲೇ ಕೂಡ ತೀರ್ಪು ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇದರ ಬಳಕೆಗೆ ಅವರ ಅನುಮತಿ ಬೇಕಾಗಿಲ್ಲ ಅನ್ನುವಂಥದ್ದು ರಾಜ್ಯ ಸರ್ಕಾರದ ವಾದ ಆಗಿರುವಂತದ್ದು. ನೋಡ್ಬೇಕು, ಈಗ ಇದು ಬೇರೆ ರೀತಿಯ ತಿರುವನ್ನ ತೆಗೆದುಕೊಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಅದು Goa C M B J P C M ಆಗಿರುವಂತದ್ದು, ಬಿಜೆಪಿ ಆಡಳಿತ ಪಕ್ಷ ಇರುವಂತದ್ದು, ಅಲ್ಲಿನ ಸಿಎಂ ಈಗ ಪ್ರಮೋದ್ ಸಾವಂತ್ ಖ್ಯಾತಿ ತೆಗೆದಿರುವಂತದ್ದು. ಈಗ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇಳೋದಕ್ಕೆ ಈಗ ಆ ಮುಂದಾಗಿರುವಂತಹ ಹಿನ್ನೆಲೆಯಲ್ಲಿ ಈಗ ಕೇಂದ್ರ ಅಂದ್ರೆ ಮೋದಿ ಅವರನ್ನ ಭೇಟಿಯಾದ ಬಳಿಕ ಸಂಬಂಧಪಟ್ಟಂತೆ ಯಾವ ರೀತಿ ತೀರ್ಮಾನ ಆಗುತ್ತೆ, ಅಥವಾ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ದೆಹಲಿಗೆ ಭೇಟಿ ಕೊಟ್ಟ ಬಳಿಕ ಅಲ್ಲಿ ಸಂಸದರ ನಿಯೋಗದ ಜೊತೆ ಏನೆಲ್ಲ ಚರ್ಚೆ ಮಾಡ್ತಾರೆ, ಎಲ್ಲವೂ ಕೂಡ ಆ ಬಹಳ ಪ್ರಮುಖವಾಗಿರುವಂತದ್ದು. ಒಟ್ಟಾರೆಯಾಗಿ ಜಲ ವಿವಾದ ಯೋಜನೆ ಸಂಬಂಧಪಟ್ಟಂತೆ, mahadayi ಜಲ ವಿವಾದ ಸಂಬಂಧಪಟ್ಟಂತೆ ಆ ಸರ್ಕಾರದ ಕೈಗೊಳ್ಳಬೇಕಾದಂತ ಏನು ಆ ಒಂದು ಕಾಮಗಾರಿಗೆ ಈಗ ಗೋವಾ ಗೋವಾ ಸರ್ಕಾರ ಅಡ್ಡ ಆಗ್ತಾ ಇರುವಂತದ್ದು ನಿಜಕ್ಕೂ ಕೂಡ ಇದು ಸರಿಯಲ್ಲ. ಈ ಸಂಬಂಧಪಟ್ಟಂತೆ ಈಗ ಸರ್ಕಾರ ಯಾವ ರೀತಿಯ ನಿರ್ಧಾರವನ್ನ ಕೈಗೊಳ್ಳುತ್ತೆ ಮತ್ತು ಯಾವ ರೀತಿಯ ಸ್ಟೆಪ್ ಅನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಸಾಕಷ್ಟು ಕುತೂಹಲ. ಕೇಂದ್ರದ ಮೇಲೆ ಒತ್ತಡ ಹಾಕುವಂತಹ ಏಕೈಕ ಮಾರ್ಗ ಇರುವಂತದ್ದು, ಆ ಒತ್ತಡ ಎಷ್ಟರ ಮಟ್ಟಿಗೆ ಫಲಪ್ರದ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.